ಇದು we have started vlogging in English. Today I have came to Mangalore.
ಅಷ್ಟೇ.
Please tell me your this moment. Explain. ಹೇಳು ಹೇಳು.
ಮತ್ತೆ ನಾವು
ಜಸ್ಟ್ ಸ್ಟಾರ್ಟ್ ಮಲ್ಪಲೆ. In today I have came to Mangalore. We have meet our dearest colleagues.
ನಿನ್ನದು ಯಾರು?
Let's start our moments. Please share about experience.
ಹೀಗೇನೆ ಇಟ್ಕೊಳ್ಬೇಕಾ?
ಹೀಗೆ ಹೀಗೆ, ಹೀಗೆ.
I am Jyothi from Karkala.
ಹಾಂ.
ನಾವಿವತ್ತು ನಮ್ಮದು ಕೊಲೀಗ್ ಹಾ, ನಮ್ಮ ಸೀನಿಯರ್ ಜಾನೆಟ್ ಸಿಸ್ಟರ್ ಅಂತ ಇವರು.
ಅವರ್ ಸೀನಿಯರ್. English, English.
ಬೇಡ ಬೇಡ, ಈ ಕನ್ನಡದಲ್ಲಿ ಇರಲಿ, ನಾಚಿಕೆಟ್ಟದು ಬೇಡ.
ಆಯ್ತು.
ಜಾನೆಟ್ ಸಿಸ್ಟರ್ ಅಂತ ಇವರು. ನಮ್ಮದು ಕೊಲೀಗ್ ಇದ್ದಾರೆ ಅವರು, ಹರಣಿ ಅಂತ. ಅವರದ್ದು ಇವತ್ತು ಮ್ಯಾರೇಜ್. ಅವರದ್ದು ಮ್ಯಾರೇಜಿಗೆ ಇವರು ಜಾನೆಟ್ ಸಿಸ್ಟರ್.
Dearest friend.
ಹೌದು, ಡಿಯರೆಸ್ಟ್ ಫ್ರೆಂಡ್ ಇವರು ಬಂದಿದ್ದಾರೆ. ಮತ್ತೆ ಮ್ಯಾರೇಜ್ ಆದದ್ದು
ಎಂತ?
ಮಾರಿಗುಡಿ, ಉರ್ವ ಮಾರಿಗುಡಿ, ಮಂಗಳೂರು.
<laughs>
ಇವನ್ ನಿಖಿಲ್ ಅಂತ. ನಾನು ಯಾವಾಗ ನೋಡಿದ್ರು ಫೋಟೋ ತೆಗಿತಾನೆ ಇರ್ತಾನೆ. ಈಶಾ, ಅವಳು ಪ್ರೀತಿ ಸಿಸ್ಟರ್ ಅಂತ. ಇವನು
ಅವರು ದೊಡ್ಡ ಇವ್ರ ಫಾಲೋವರು ಮೋಹನ್ ಚಂದ್ರ ಕರಮು ಚಂದ್ರ
ಗಾಂಧೀಜಿ.
ಇವನು ಬಿಟ್ಟೋಗಿ ತುಂಬಾ ದಿನ ಆಯ್ತು, ಆದ್ರೆ ಈಗ ಬಂದಿದ್ದಾನೆ.
ವೀಕೆಂಡ್ ವಿತ್ ರಮೇಶ್ ಎಪಿಸೋಡ್ ಎಲ್ಲ ನಾನೇ.
ಹಾ, ಅವನೇ ಅವನೇ. ಇವಳು ಚಿಕ್ಕಿರುವಾಗ ಎಂತ? ಚಾರಂಟೆ ನುಂಗಿದ್ದಾಳೆ. ಇವಳು ಚಿಕ್ಕ ಇರುವಾಗ ಚಾರಂಟೆ ತಿಂದಿದ್ದಾಳೆ ಹಾಗೆ.
ಅಪಪ್ರಚಾರ.
ಚಾರಂಟೆ ಅದೊಂದು ಎಂತ ಹುಳ ಗೊತ್ತುಂಟಾ ಅದು?
ಅವನ್ ವಿಷಯನೇ ಗೊತ್ತಿರ್ಲಿಲ್ಲ.
ಗೋಲ್ಡನ್ ಕಲರ್, ಗೋಲ್ಡನ್ ಬ್ಲ್ಯಾಕ್ ಅದು ಕಲರ್ ಬರ್ತದಲ್ಲ ಅಲ್ಲಿ.
ಓಕೆ, ಹುಳ ತಿಂದವಳು.
ಹುಳ ತಿಂದವಳು ಇವಳು ಇವಳು.
ಈಗ ಹೋಗುದು ಹಾಲಿಗೆ. ಇಲ್ಲಿ ಮದುವೆ ಆಯ್ತು, ಈಗ ಹಾಲಲ್ಲಿ ಏನಿದೆ? ರಿಸೆಪ್ಷನ್ ಇದೆ. ಅಲ್ಲಿ ಏನೇನು ಮಾಡ್ತಾರೆ ನೋಡೋಣ.
चल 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 चल। गाड़ी स्टार्ट कर।
ಇವಳು ಇಷ್ಟು ನೇರ ಬರಲಿಕ್ಕೆ ಕಾರಣ ಇದೆ ಹಿಲ್ಸ್.
ಏನಿಲ್ಲ.
ಹಿಲ್ಸ್ ಅಂತಾರೆ, ಏನಂತಾರೆ ಅದಕ್ಕೆ?
ಇಲ್ಸಿ ಅಂತಾರೆ, ಮತ್ತೆ ಏನು?
ಯಬ್ಬೋ ದೇವ್ರೇ, ಇಷ್ಟು ಹೈಟ್ ಕಾಣ್ತಿದ್ದಾಳೆ. ಇರ್ಲಿ, ಓಕೆ, ಬರ್ತೇವೆ, ಬಾಯ್. ಈಗ ನಾವು ಬಿಜೈನ ಚರ್ಚ್ ಹಾಲ್ಗೆ ಬಂದಿದ್ದೇವೆ. ಇಲ್ಲಿ ಏನಿದೆ? ರಿಸೆಪ್ಷನ್ ಇದೆಯಾ? ಈಗ ನಮ್ಮ ಹಳೆ ಕಾಲೇಜ್ಗಳು ಇನ್ನೊಂದಿಷ್ಟು ಜನರನ್ನು ಮೀಟ್ ಮಾಡ್ತೀವಿ, ತೋರಿಸ್ತೀವಿ.
ಈಗ ನಮ್ಮ ಬಹಳ ದಿನಗಳ ನಂತರ ನಮ್ಮ ಸೋನಾಲಿ ಸಿಸ್ಟರ್ ಅವರು ಸಿಕ್ಕಿದ್ದಾರೆ. ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ತಿಳಿಸಬೇಕಾಗಿ ವಿನಂತಿ. ಈ ಒಂದು ಸಂದರ್ಭವನ್ನು ವಿವರಿಸಬೇಕಾಗಿ ವಿನಂತಿ.
ಇಷ್ಟಪಡಲ್ಲ ಅವ್ರನ್ನ ನಾನೇ ಹೇಳ್ತೀನಿ. ಅವರೆಲ್ಲ ಇರ್ತಾರೋ ಅಲ್ಲಿ ನಮಗೂ ಇರ್ತಾರೆ.
ಈಗ ನಮ್ಮ ಶ್ರೀಮತಿ ಸಿಸ್ಟರ್, ಹೇಳಿ, ಏನು ನಿಮ್ಮ ಅಭಿಪ್ರಾಯವನ್ನು ಹೇಳಿ.
ಮಿಸ್ ಮಾಡ್ತಿದ್ದೇನೆ ನಿನ್ನನ್ನು, ಆಯ್ತಾ?
Thank you, thank you. Let's go, let's go, let's go. ನಮ್ಮನ್ನೆಲ್ಲ ಬಿಟ್ಟು ಬಂದು ಆಲ್ರೆಡಿ ಬ್ಯಾಟಿಂಗ್ ಸ್ಟಾರ್ಟ್ ಮಾಡಿದ್ದಾರೆ.
ಸ್ಪೂನ್.
ಪಾನಿಪುರಿ.
ಎಂತದು ಪುರಿ ಇದು?
ಹಾಂ.
ಪಾನಿಪುರಿ.
ದೈಪುರಿ.
ದೈಪುರಿ.
ಅದು ದೈಪುರಿ, ಅದು ದೈಪುರಿ.
ನಂಗೊಂದು ಅಂತಾರೆ ಹೇಳ, ಏನಿದು? ಇದೇನಿದು? ಸೇಮಾ?
ಗುಬುಕ್ಕಂತ ಅಷ್ಟು ಹಾಕೋದು.
ನಮ್ಮ ಓಟಿ ಪಂಟ್ರು ಸಿಕ್ಕಿದ್ದಾನೆ, ಎಸ್ ಲಯನ್ ದೀಕ್ಷಿತ್. ಇನ್ಸ್ಟಾಗ್ರಾಮಲ್ಲಿ ಹಾವಳಿ ಮಾಡ್ತಾ ಇದ್ದಾನೆ, ನೋಡ್ತಾ ಇದ್ದೀರಾ ಅನ್ಸುತ್ತೆ. ನಿಮ್ದು ಐಡಿಯಾ ಹೇಳ್ಬಿಡು.
ಬೇಡಪ್ಪ.
ಹೇಳಿ ಹೇಳಿ, ಪರವಾಗಿಲ್ಲ, ಹೇಳ, ಪರವಾಗಿಲ್ಲ.
ನೀನು ಹಾಕಿ ಇಲ್ಲಿ ಕೆಳಗೆ ಹಾಕು.
ಅದು ಇದನ್ನ ಹಾಕ್ತೀನಿ, ಅದನ್ನ ಯಾರು ಫಾಲೋ ಮಾಡಕ್ಕೆ ಹೋಗ್ಬೇಡಿ.
ಕಳ್ಳ ವಿಡಿಯೋಗ್ರಾಫರ್ ನೋಡಿ ನೋಡಿ, ಇದು ನಮ್ಮ ಕಳ್ಳ ಇರುವನು ಏನು ರೈತ, ದೊಡ್ಡ ಮಳ್ಳ ಕಳ್ಳವನು.
ಬರೀ ಇಂಥದೆಯಾ?
ಏನ ಸಮಾಚಾರ? ಎಂತ ಪಾಟ್?
ಹೌದಾ? ಸಪುರ ಕೂಡ ಇದೆ.
ಸಪೂರಾಗಿದ್ದೀನ? ದಪ್ಪ ಆಗ್ಬೇಕು ಮುಂದೆ.
ಚಂದ ಕಾಣ್ತಾ ಉಂಟು ನಿಮ್ಮ ಮುಖದಲ್ಲಿ.
ಹೌದಾ?
ಸತ್ಯ, ನನ್ನ ಫಸ್ಟ್ ಲುಕ್ ಇದೆ ನೋಡಿ. ಯಾರಾದ್ರೂ ಒಂದೆರಡು ಜನ ಕಣ್ಣಾಕಿರ್ತಾರೆ ನೋಡಿ. ಈಗ ಕಣ್ಣಾಕಿರ್ಬೋದು ಮೇ ಬಿ ಯಾರಾದ್ರೂ. ಇವತ್ತು ಹೋದ ಮೇಲೆ ಎಲ್ಲಾದ್ರೂ ಪಿಂಪಲ್ಸ್ ಇದ್ರೆ ಕಣ್ಬಿದ್ದಿದೆ ಅಂತ ಅರ್ಥ ಆಯ್ತಾ?
ನನ್ ಬಿಡುಗರು ಈ ಸುರಸುಂದರಾಂಗನ್ಗೆ ಎಣ್ಣ ಕೊಡಕ್ಕೆ ಮಂಡ್ಯದಲ್ಲಿ ಕ್ಯೂ ಕ್ಯೂ ನಿಂತವ್ರೆ.
ಇದು ಮೂರ್ತಿ.
ಇದು ಬೀಡ.
ಎಲ್ಲ.
ಇದು ತಿಂದು ತಿಂದು ಅದರಲ್ಲಿ ಉಗಿಲಿಕ್ಕೆ.
ಇದು ತಿಂದು ತಿಂದು ಅದರಲ್ಲಿ ಉಗಿಲಿಕ್ಕೆ.
ಇದು ಗುದ್ದಿ ಕೊಡ್ತಾರೆ.
ಅವರು ಬುದ್ಧಿ ಕೊಡ್ತಾರೆ ಬೇಕಾದ್ರೆ.
ಇದೆಲ್ಲವನ್ನು ಈಗ ನಮ್ಮ ಜೋ ಎಕ್ಸ್ಪ್ಲೇನ್ ಮಾಡಲಿದ್ದಾರೆ, ತೊಳಿ.
ಇದು ಸ್ವೀಟ್ ಸ್ವೀಟ್.
ಹಲ್ಲಿಲ್ಲದವರೇ ಅದರಲ್ಲಿ ಗುದ್ದಿ ಕೊಡ್ತಾರೆ. ಮತ್ತೆ ಇದು ಬೀಡ.
ಇವರೆಲ್ಲ ಎಂಟರ್ಟೈನರ್ಸ್.
ಇವರೆಲ್ಲ ಎಂಟರ್ಟೈನರ್ಸ್ ಎಲ್ಲ. ಈ ಮದುವೆಗೆ ಯಾವ ಥರ ಎಲ್ಲ ಅವರೆಲ್ಲ
ಊದ್ಲಿಕ್ಕೆ ಬಡಿಲಿಕ್ಕೆ ಎಲ್ಲರೂ ಇದ್ದಾರೆ.
ಅವರೇ ತಾಳ ಎಲ್ಲ ಹಿಡ್ಕೊಂಡಿದ್ದಾರೆ ನೋಡು, ವಾದ್ಯ ಎಲ್ಲ ಹೋಗ್ತಾ ಇದ್ದಾರೆ. ಮದುವೆಗೆ ಯಾವ ಥರ ಉಪಕರಣ ಎಲ್ಲ ಬಳಸ್ತಾರೆ ಅದೆಲ್ಲ ಇದರಲ್ಲಿ ಉಂಟು.
ಇದು I love you ಉಂಟು ಅದರಲ್ಲಿ ನೋಡಿ, ಝೂಮ್ ಮಾಡಿ.
ಹಾ, ಹೌದು, ಗಂಡು ಮತ್ತೆ ಹೆಣ್ಣು, ಆಯ್ತಾ?
ಇದೀಗ ಸಮಯ 1 ಗಂಟೆ ಆಗಿರೋದ್ರಿಂದ ನಮ್ಮ ದೀಕ್ಷಿತ್ ಡ್ಯೂಟಿಗೆ ಮರಳ್ತಾ ಇದ್ದಾರೆ. 2 ಜನ ಹೋಗ್ತಾ ಇದ್ದೀವಿ. ಸೊ ನಾನು ನಿರುದ್ಯೋಗಿ ಆಗಿರೋದ್ರಿಂದ ನಮಗೆ ಸಮಯ ಇಲ್ಲ. ಇವರಿಗೆ ಸಮಯದ ಪರಿಪಾಲನೆ ಮಾಡೋದು ತುಂಬ ಅಗತ್ಯ ಇದೆ. ಹೋಗಿ ಬನ್ನಿ, ಒಳ್ಳೆಯದಾಗಲಿ. All the best. ಕೀರ್ತಿ ಪತಾಕೆಯನ್ನು ಹಾರಿಸಿ. Bye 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 Joe, bye bye. ಹಾಂ, ಎಂತ ಡ್ಯೂಟಿ? ಡ್ಯೂಟಿ ಡ್ಯೂಟಿ ಎಂತ ಡ್ಯೂಟಿ? ಜನರಲ್ಲ?
ಯೂಟ್ಯೂಬಲ್ಲಿ ಮಾಡ್ತಾ ಇದ್ದೀವಿ ವಿಡಿಯೋ.
ಹೌದೆಲ್ಲ ಮಾಡ್ತಿದ್ದೆ. ಇವೆಲ್ಲ ಯೂಟ್ಯೂಬಿಗೆ ಬರುತ್ತೆ.
ಮನಸ್ಸಿನೆಲ್ಲ ನೀನು.
ವಿಶೇಷ ಭೋಜನವಿದು. ಎಲ್ಲವನ್ನು ಬ್ಯಾಟಿಂಗ್ ಶುರು ಮಾಡಿದ್ದಾರೆ. ಜಸ್ ಜೈ
ಬ್ರೋ.
ಉಣ್ಣಾಕ ಬರ್ರಿ, ಉಣ್ಣಾಕ ಉಣ್ಣಾಕ. ಏನೇನಿದೆ ಹೇಳು, ಎಕ್ಸ್ಪ್ಲೇನ್ ಮಾಡು.
ಇದು ಗೀ ರೋಸ್ಟು, ದೋಸೆ, ಮತ್ತೆ ಮಟನ್ ಬಿರಿಯಾನಿ, ಮತ್ತೆ ಮಟನ್ ಕರಿ.
ಯಬ್ಬ. ನನಗೆ ವೆಜ್ ಉಂಟಲ್ಲ ಮೇರೆ.
ವೆಜ್ ತಿನ್ನಕ್ಕಿಲ್ಲ, ವೆಜ್ ನಿಷಿದ್ಧ.
ನಾವು ಎಲ್ಲಿ ಹೋಗ್ತಾ ಇದ್ದೀವಿ? ಈಗ ನಾವು ಏನು ಕೊಡೋಕ್ಕೆ, ಗಿಫ್ಟ್ ಕೊಡ್ಲಿಕ್ಕೆ ಹೋಗ್ತಾ ಇದ್ದೀವಿ. ಓಕೆ, ಎಷ್ಟು ಕ್ಯೂ ಇದೆ ನೋಡೋಣ, ಎಷ್ಟು ಕ್ಯೂ ಇದೆ.
ಈಗ ಹರಿಣಿಗೊಂದು ಗಿಫ್ಟ್ ಕೊಡುವಂತಿದ್ದೇವೆ. ಹರಿಣಿಗೆ ಹ್ಯಾಪಿ ಮ್ಯಾರಿಡ್ ಲೈಫ್ ಹೇಳುವಂತಿದ್ದೇವೆ.
ಅಂತ ಹೇಳುವಂತಿದ್ದೇವೆ.
ಚೆನ್ನಾಗಿರ್ಲಿ ಅವರು.
ಓ ರಮೇಶಣ್ಣ, ರಮೇಶಣ್ಣ.
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ channel.
Okay, thank you, thank you, thank you.
Thank you.
ಇದು ಯಾವ ಥರ ಹೇಳೋದು?
ಎಸ್, ಇದು ನಮ್ಮ ಹ್ಯಾಪಿ ಮೂಮೆಂಟ್ಸ್ಗಳು. ಸೊ ಅನ್ಕೊತೀನಿ ನೀವೆಲ್ಲ ಎಂಜಾಯ್ ಮಾಡಿದಿರಾ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಅಲ್ಲಿಯ ತನಕ
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.